ಹಂಗಾಗಿ ಇವತ್ತು ಸರ್ಕಾರ ಅನ್ನೋಂಥದ್ದು ಇವತ್ತು ಮೊನ್ನೆ ಸುಗ್ರೀವಾಜ್ಞೆ, ಆ ಸುಗ್ರೀವಾಜ್ಞೆ ರೀಸೆಂಟಾಗಿ ಅಂದ್ರೆಗಿನ ಹನ್ನೊಂದನೇ ತಾರೀಕಿಗೆ ಹನ್ನೊಂದನೇ ತಾರೀಕಿಗೆ ಇದೇ ತಿಂಗಳು ಏನು ಅಧಿವೇಶನ ನಡೀತದನ್ನ ಅದರಲ್ಲಿ ಒಂದು ಸುಗ್ರೀವಾಜ್ಞೆಯನ್ನು ಹೊರಡಿಸಿದ್ದಾರೆ. ಈ ಸುಗ್ರೀವಾಜ್ಞೆ ಏನು ಹೊರಡಿಸಿದ್ದಾರೆ ಅಂದ್ರೆಗಿನ ಈ ಜಮೀನು ಏನಿದೆಯೋ ಅದನ್ನು ಸರ್ಕಾರ ಅದನ್ನು ಒಂದು ಕಾಯ್ದೆಯನ್ನು ತಂದು ಆ ಸ್ವಾ ಆ ಸ್ವಾಧೀನ ಪಡ್ಕೋಬೇಕು ಅಂದೇಳಿ ಅವರೊಂದು ಕಾಯ್ದೆಯನ್ನು ತರುವಂಥ ಕೆಲಸ ಕೂಡ ಮಾಡಿದ್ದಾರೆ. ಇವತ್ತು ಸ ಸುಪ್ರೀಂ ಕೋರ್ಟಲ್ಲಿ ನಡೆಯೋಂಥ ಟೈಮಲ್ಲಿ ಕೂಡ,
ಶ್ರೀರಾಮುಲು ಅವರೇ, ಅಣ್ಣ, ಒಂದು ನಿಮಿಷ. ಅದು ಸುಪ್ರೀಂ ಕೋರ್ಟಲ್ಲಿ ಇದೆ ಸಬ್ಜೆಕ್ಟು.
ಅಲ್ಲ ನಾನು ಹೇಳ್ತೀನಿ ಸರ್, ಮತ್ತೆ ಮುಂದಕ್ಕೆ ಹೋಗ್ತೀನಿ ಮುಂದಕ್ಕೆ ಹೋಗಿ ಮುಂದಕ್ಕೆ ಹೋಗ್ತೀನಿ ಅಲ್ಲಲ್ಲ ಅಲ್ಲಲ್ಲ ನಾನು ನಾನು ಕ್ಲಾರಿ ನಾನು ಕ್ಲಾರಿಟಿ ಮಾಡ್ತೀನಿ ಸರ್.
ಓಕೆ, fifty percent T D R amount ಕಟ್ಟಬೇಕು ಅಂತ ಹೇಳಿದೆ.
ಅದು ಟೋಟಲಾಗಿ ನಮಗಿರುವಂಥದ್ದು ನಾಲ್ಕುನೂರ ಎಂಬ ಎಪ್ಪತ್ತೆರಡು ಎಕರೆಗೆ. ಈ ನಾಲ್ಕುನೂರ ಎಪ್ಪತ್ತೆರಡು ಎಕರೆ ಏನಿದೆನೋ ಅವರು ಏನು ಇವತ್ತು ಏನು ಇವತ್ತು ರಾಜಕೀಯವಾಗಿ ದುರುದ್ದೇಶದಿಂದ ಏನು ಈ ಬಿ ಬಿಲ್ಲು ಏಕಾಏಕಿವಾಗಿ ತಂದು ಏನಿವತ್ತು ಇದನ್ನು ಸ್ವಾಧೀನ ಪಡಿಸ್ಕೋಬೇಕು ಅಂದೇಳಿ ಸುಗ್ರೀವಾಜ್ಞೆಯನ್ನು ತಂದಿದ್ದಾರೋ, ಈ ತಂದಂಥ ಟೈಮಲ್ಲಿ ಎಲ್ಲೋ ಒಂದು ಕಡೆ ಸುಪ್ರೀಂ ಕೋರ್ಟಲ್ಲಿ ಕೂಡ ನಡೀತಾ ಇದೆ, ಇಲ್ಲ ಅನ್ನೋಕೆ ಹೋಗಲ್ಲ. ಸುಪ್ರೀಂ ಕೋರ್ಟಲ್ಲಿ ಅದು ನಡೆಯೋಂಥ ಟೈಮಲ್ಲಿ ಸುಪ್ರೀಂ ಕೋರ್ಟಲ್ಲಿ ಏನು ಹೇಳಿದೆ, ಅದನ್ನು ಇದನ್ನು ಡೇಟ್ ಕೂಡ ಫಿಕ್ಸ್ ಮಾಡಿದೆ. ಇವರು ಹನ್ನೊಂದನೇ ತಾರೀಕು ಕೊಟ್ಟಿದ್ದಾರೆ, ಇದೇ ತಿಂಗಳು ಇಪ್ಪತ್ತನೇ ತಾರೀಕಿಗೆ ಸುಪ್ರೀಂ ಕೋರ್ಟಲ್ಲಿ ಕೂಡ ಬರ್ತಾ ಇದೆ, ನಾನು ವಿಚಾರಣೆ ಬರ್ತಾ ಇದೆ, ನಾನು ಕ್ಲಾರಿಟಿ ಕೊಡ್ತೀನಿ. ಈ ಸುಪ್ರೀಂ ಕೋರ್ಟಲ್ಲಿ ಕೂಡ ಇವತ್ತು ವಿಚಾರಣೆ ಬರೋಂಥ ಟೈಮಲ್ಲಿ ಏಕಾಏಕಿವಾಗಿ ಸುಗ್ರೀವಾಜ್ಞೆ ಹೊರಡಿಸಿ ಈ ಸುಗ್ರೀವಾಜ್ಞೆ ಮೂಲಕ ಅವ್ರನ್ನ ಸ್ವಾಧೀನ ಮಾಡ್ಕೋಬೇಕು, ಅದನ್ನು ಕಾನೂನು ತರಬೇಕಂದೇಳಿ ಹೊರಟಿದ್ದಾರೆ. ಬಂದಂಥ ಟೈಮಲ್ಲಿ ನಮ್ಮ ನಿಲುವು ಏನಂತ ಹೇಳಿದ್ರೆ, ಇವತ್ತು ಭಾಳಷ್ಟು ಸಾರಿ ಸಾವಿರದ ಒಂಬೈನೂರ ತೊಂಬತ್ತಾರರಲ್ಲಿ ಕೂಡ ಇದೇ ರೀತಿಯಲ್ಲಿ ಕೂಡ ಸಾವಿರದ ಒಂಬೈನೂರ ತೊಂಬತ್ತೇಳರಲ್ಲಿ ಕೂಡ ಅವತ್ತಿದ್ದಂಥ ಪರಿಸ್ಥಿತಿಯಲ್ಲಿ ಏನಾಯಿತು, ಸಾವಿರದ ಒಂಬೈನೂರ ತೊಂಬತ್ತು ಆರಲ್ಲೇ ತೊಂಬತ್ತೇಳರಲ್ಲೂ ಅವತ್ತು ಕೂಡ ಸ್ವಾಧೀನ ಮಾಡ್ಕೋಬೇಕು ಅಂತೇಳಿ ಅವತ್ತು ಕೂಡ ಪ್ರಯತ್ನ ಮಾಡಿದರು. ಮಾಡಿದಂಥ ಟೈಮಲ್ಲಿ ಅವತ್ತು ಸುಪ್ರೀಂ ಕೋರ್ಟ್ ಭಾಳ ಸ್ಪಷ್ಟವಾಗಿ ಹೇಳಿದೆ. ಏನು ಹೇಳಿದೆ, ಎಂಥ ಪರಿಸ್ಥಿತಿಯಲ್ಲಿ ಕೂಡ ಈ ಈ ಜಮೀನನ್ನು ತಾವು ಸ್ವಾಧೀನ ಮಾಡ್ಕೋಬೇಕು ಅನ್ನೋಂಥ ನಿರ್ಧಾರವನ್ನು ತೊಗೊಂಡಂಥ ಟೈಮಲ್ಲಿ ಸುಮಾರಾಗಿ ನಾಲ್ಕುನೂರ ಎಪ್ಪತ್ತೆರಡು ಎಕರೆ ಏನಿದೆನೋ ಅವತ್ತು ಏನು ಹೇಳಿತು, ಅವತ್ತು ಸರ್ಕಾರ ಏನು ಹೇಳಿದೆ, ಅವತ್ತಿನ ಈ ತೊಂಬತ್ತಾರಲ್ಲಿ ಸರ್ಕಾರ ಒಂದು ರೇಟ್ ಫಿಕ್ಸ್ ಮಾಡಿದೆ. ಏನು ರೇಟ್ ಫಿಕ್ಸ್ ಮಾಡಿದೆ, ಹನ್ನೊಂದು ಕೋಟಿ ರೂಪಾಯಿ ಕೊಡಬೇಕಂತೇಳಿ ಫಿಕ್ಸ್ ಮಾಡಿದೆ. ಈ ಹನ್ನೊಂದು ಕೋಟಿ ಕೊಡಬೇಕನ್ನೋಂಥ ಟೈಮಲ್ಲಿ ಕೂಡ ಅವ್ರು ಏನು ಹೇಳಿದಾರೆ, ಎಂಥ ಪರಿಸ್ಥಿತಿಯಲ್ಲಿ ಕೂಡ ಇದ್ರ ನಾವು ಇದನ್ನು ಒಪ್ಪಲ್ಲ ಅಂತೇಳಿ ಮತ್ತೆ ಪುನಃ ಕೋರ್ಟಿಗೆ ಹೋಗಿದ್ದಾರೆ. ಸುಪ್ರೀಂ ಕೋರ್ಟ್ಗೆ ಹೋದಂಥ ತೊಂಬತ್ತೇಳರಲ್ಲಿ ತೊಂಬತ್ತಾರರಲ್ಲಿ ಅವತ್ತಿನ ಸಂದರ್ಭದಲ್ಲಿ ಯಾರು ಮುಖ್ಯಮಂತ್ರಿಗಳಿದ್ದರು ಅನ್ನೋದು ಗೊತ್ತಿದೆ. ಅವತ್ತು ದೇವೇಗೌಡರು ಮುಖ್ಯಮಂತ್ರಿಗಳಿದ್ದರು, ಉಪಮುಖ್ಯಮಂತ್ರಿಗಳು ಸನ್ಮಾನ್ಯ ಸಿದ್ದರಾಮಯ್ಯರಿದ್ದರು. ಇದ್ದಂಥ ಟೈಮಲ್ಲಿ ಕೂಡ ಅವರು ಹನ್ನೊಂದು ಕೋಟಿ ರೂಪಾಯಿ ಕೊಡ್ತೀನಿ ಅಂದರೆ ಒಪ್ಪಲಾರ್ದಂತೆ ಅವತ್ತು ಸುಪ್ರೀಂ ಕೋರ್ಟ್ ಕೂಡ ಹೋದಂಥ ಟೈಮಲ್ಲಿ ಆ ಸುಪ್ರೀಂ ಕೋರ್ಟದಲ್ಲಿ ಏನು ಹೇಳ್ತದೆ, ಯಥಾ ಯಥಾಸ್ಥಿತಿ.
ಇದು ಏಷ್ಯಾನೆಟ್ ನ್ಯೂಸ್ ನೆಟ್ವರ್ಕ್ ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.